ಭೀಮ್ ಜೈ ಜೈ ಭೀಮ್ ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಹೆಸರು ಮಮತಾ ಎಸ್ ಪಿ ಅಂತ. ನಾನು ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀನಿ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ಎರಡು ಸಾವಿರದ ಆರರಲ್ಲೇ ಐಡೆಂಟಿಫೈ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಸಮೀಕ್ಷೆ ಆಗಿತ್ತು. ಆ ಸಮೀಕ್ಷೆಯಲ್ಲಿ ಇಪ್ಪತ್ತೆರಡು ಕುಟುಂಬಗಳಿಗೆ ಕಾರ್ಡು ಕೊಟ್ಟಿಲ್ಲ, ಈ ಕಡೆ ಒ ಟಿ ಸಿನೂ ಕೊಟ್ಟಿಲ್ಲ. ಎರಡು ಸಾವಿರದ ಆರಲ್ಲೇ ಆಗಿದೆ ಸಮೀಕ್ಷೆ. ಅದಕ್ಕೆ ಪ್ರೂಫ್ ಆಗಿ ನಾವು ಮನವಿಯನ್ನು ಭಾಳ ಕೊಟ್ಟಿದ್ದೀವಿ, ಆಯೋಗ ಕೊಟ್ಟಿದ್ದೀವಿ, ಇದಕ್ಕೆ ಕೊಟ್ಟಿದ್ದೀವಿ, ನಿಗಮಕ್ಕೆ ಕೊಟ್ಟಿದ್ದೀವಿ. ಯಾವುದೇ ರೀತಿಯಿಂದ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದ್ರ ಒಟ್ಟಿಗೆ ಇವತ್ತು ನಾವು ಇಲ್ಲಿ ಈ ಮಳೆಯಲ್ಲಿ ನಾವಿಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಧರಣಿ ಮಾಡ್ತಾ ಇದೀವಿ ಅಂದ್ರೆ ಈ ಸವಲತ್ತುಗಳು ಸಿಕ್ಕಿಲ್ಲ ಅಂತಾನೆ ಮಾಡ್ತಾ ಇರೋದು. ಈ ಜನಗಳಿಗೆ ಯಾಕೆ ಅರ್ಥ ಆಗ್ತದೆ? ಅಧಿಕಾರಿಗಳು ತಮ್ಮ ಹೋಗ್ತಾರೆ, ನಾವು ಮನವಿ ಕೊಟ್ಟು ಬರ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ. ನಾಗೇಂದ್ರ ಸರ್ ಎಷ್ಟು ಸತಿ ಇಲ್ಲ ಅಂದ್ರೆ ಒಂದು ಹತ್ತು ಸತಿ ಹೋರಾಟ ಮಾಡಿದ್ದಾರೆ. ಆ ಹತ್ತು ಸತ ಹೋರಾಟದಲ್ಲಿ ನಾವು ಭಾಗವಹಿಸಿದೀವಿ. ಆದ್ರೂ ನಮ್ಗೆ ಯಾವುದೇ ರೀತಿಯಿಂದ ಸೌಲಭ್ಯಗಳು ಬರ್ತಾ ಇಲ್ಲ. ದಯವಿಟ್ಟು ನಾನು ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಸ- ಮಹದೇವಪ್ಪರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಸ- ಸರ್ಕಾರದಿಂದ ನಮ್ಮ ಜನಗಳಿಗೆ ಏನ್ ಸವಲತ್ತು ಸಿಗ್ಬೇಕು ಅವನ್ನೆಲ್ಲ ನೀವು ತ- ಕೊಟ್ ಕೊಡ್ಸಿದ್ರಂದ್ರೆ, ಪೂರೈಸಿದ್ರಂದ್ರೆ ನಿಮ್ಮ ನಿಮ್ಮನ್ನ ನೆನೆಸ್ಕೊಳ್ತೀವಿ ನಾವು. ನಾವು ಮತ್ತೆ ವೋಟ್ ವೋಟ್ ಬ್ಯಾಂಕಲ್ಲಿ ನಮ್ಮ ಜನಗಳೇ ನಿಮಗೆ ಓಟ್ ಹಾಕಿ ನಾವು ಗೆಲ್ಸಿರೋದು. ಅದರಿಂದಾದ್ರೂ ನಮ್ಗೆ ಕ್ರಿಯೆಯಿಂದ ಒಂದು ನಮ್ಮ ಸೌಲಭ್ಯಗಳನ್ನ ನೀವು ಒದಗಿಸ್ಕೊಡ್ತೀರಾ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ವರ್ಷಗಳು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಪಾಪ ಇವರು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಸತ್ತೋಗವ್ರೆ, ಸೆವೆಂಟಿ ಪರ್ಸೆಂಟ್ ಸತ್ತೋಗವ್ರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್. ಈ I D card ಕೊಟ್ಟಿರೋದು ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷಗಳಿಗೆ ಒಂದು ಮನೆ ಕೊಟ್ಟಿಲ್ಲ, ಹೆಲ್ತ್ ಕಾರ್ಡ್ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಸೌಲಭ್ಯ ಸರಿಸಮಾನವಾಗಿ ಏನು ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಿಂದ ಹನ್ನೆರಡು ವರ್ಷದಿಂದ ನಾನು ಈ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಆದ್ರೂ ಕೂಡ ಸರ್ಕಾರದವ್ರು ಮನಸ್ಸು ಬಿಟ್ಟು ಸುಪ್ರೀಂ ಕೋರ್ಟ್ ಆಜ್ಞೆಗೆ ತಲೆ ಬಗ್ಸ್ತಾರಂತ ನಾನು ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ಗೆ ತಲೆ ಬಗ್ಸ್ತಾರಂತ ನಾನು ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ತಲೆ ಬಗ್ಸಿ ನಾನು ಇಪ್ಪತ್ತು ಮನವಿಗಳನ್ನು ಕೊಡ್ತಾ ಇದ್ದೀನಿ. ನಮ್ಮ ಮಕ್ಕಳನ್ನು ಓದ್ಕೊಳ್ಳೋಕ್ಕೆ ಒಬ್ಬ I A I A S ಆಗಬೇಕು, ಒಬ್ಬ ಇಂಜಿನಿಯರ್ ಆಗಬೇಕು, ಒಬ್ಬ ಡಾಕ್ಟರ್ ಆಗಬೇಕು. ಒಬ್ಬೊಬ್ಬ ಒಬ್ಬೊಬ್ಬ ಅಧಿಕಾರಿಗಳಲ್ಲಿ ಬಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಯಾವ ರೀತಿಯಲ್ಲಿ ಇರಬೇಕು ಅಂತ ಸ್ಟೇಟ್ ಗೌರ್ಮೆಂಟ್ ಅವರು ತೀರ್ಮಾನಿಸ್ಬೇಕಂತ ಈ ಮೂಲವಾಗಿ ಇನ್ನೊಂದು ಕೆಲವು ವಿಷಯಗಳಿದೆ. ಒಂದು ಹೆಲ್ತ್ ಕಾರ್ಡ್ ಆಗಲಿ, ಅವ್ರ ಮನೆಗಳಾಗಲಿ, ಮಠಗಳಾಗಲಿ, ಅವ್ರದ್ದು ಒಂದೊಂದು ಕಾರಣಗಳು ಹೆಚ್ಚಾಗಿದೆ. ಅದ್ರ ಪ್ರಕಾರವಾಗಿ ನಾನು ಕೇಳ್ತಾ ಇದ್ದೀನಿ ಸರ್. ಅದನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದ್ರೆ ಯಾವ ಥರ ಇರಬೇಕು, ಈ ಥರ ನಡಿಗಳು ಇರಬೇಕು, ಅವ್ರನ್ನ ಈ ರೀತಿಯಲ್ಲಿ ತಗೊಂಡೋಗ್ಬೇಕು. ಈ ರೀತಿಯಲ್ಲಿ ಒಂದು ಟ್ರೈನ್ ಅಂದ್ರೆ ಕಾಲಿಗೆ ಎರಡು ಕಾಲಿದೆ, ನ್ಯಾಯ ಅನ್ಯಾಯ ಕಾಲಿಗೆ ಎರಡು ಇದೆ. ಆ ನ್ಯಾಯದಲ್ಲಿ ಇದ್ರೆ ಮಾತ್ರನೇ ಅದು ಸರಿಸಮಾನ ಆಗೋದು ಅಂತ ಹೇಳ್ತಾ ಇದ್ದೀನಿ ನಾನು. ಮುಖ್ಯಮಂತ್ರಿಗಳು ನಾಳೆ ಮೂವತ್ತೊಂದನೇ ತಾರೀಕು ಮುಖ್ಯಮಂತ್ರಿಗಳೇ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಮನವಿಗಳನ್ನ ನೀವು ಏನೇನಿದೆಯೋ ಸರಿಸಮಾನವಾಗಿ ಮಾಡಿಸ್ಬಿಟ್ಟು ನಾನು ಕೊಟ್ಟಿರೋ ಮನವಿಗಳನ್ನ ಸರಿ ಮಾಡಿಸಿ, ಎಚ್ ಮಾಧವಪ್ಪನ ಅವ್ರ ಕೈಯಿಂದ ಮಾಡಿಸಿ, ನೀವು ಸ್ಟೇಟ್ ಗೌರ್ಮೆಂಟಲ್ಲಿ ಮಾಡಿಸಿ ಈ ಮನವಿಗಳನ್ನ ನಮಗೆ ಸುಪ್ರೀಂ ಕೋರ್ಟ್ಗೆ State Supreme Court, Social of Justice, N S K T C, National Safai Karmachari Development of Corporation ಅವರಿಗೆ ಈ ಮನವಿಗಳನ್ನು ಕಳಿಸಿ ಕಮಿಟಿಯಲ್ಲಿ ನೀವು ತೀರ್ಮಾನಿಸಿಕೊಂಡು ನಮಗೆ ನ್ಯಾಯ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸಿಗಿಸ್ಬಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಮಾಧವಪ್ಪ ಅವರು ಮತ್ತೆ ನಮ್ಮ ನೋಡಲ್ ಆಫೀಸರ್ ಆದ ಮುಖ್ಯವಾದ ಫಸ್ಟ್ I A S officer ಆದ ವೆಂಕಯ್ಯ ನಾಯ್ಡು ಪಾದಾರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಮೂಲಕವಾಗಿ ಮನವಿಯನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. I A S ಆಫೀಸರ್ಗೆಲ್ಲ ನಾನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಇದು.